ನಮಸ್ಕಾರ, Karnaataka.inಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. 18 ವರ್ಷಗಳ ಬಳಿಕ RCBಗೆ ಚೊಚ್ಚಲ ಕಪ್ಪನ್ನು ತಮ್ಮ ಸಾರಥ್ಯದಲ್ಲಿ ಗೆಲ್ಲಿಸಿಕೊಟ್ಟಂತಹ Rajat Patidar ಇದೀಗ ಮತ್ತೊಂದು ಕಪ್ಪನ್ನು ಗೆದ್ದಿದ್ದಾರೆ. ಏನು ದೇಸಿ ಟೂರ್ನಿ ಆದಂತಹ ದಿಲೀಪ್ ಟ್ರೋಫಿಯಲ್ಲಿ ನಮ್ಮ Rajat Patidar ಫೈನಲ್ನಲ್ಲಿ ಮತ್ತೊಂದು ಕಪ್ಪನ್ನು ಗೆದ್ದಿದ್ದಾರೆ. ಏನು ಸೆಂಟ್ರಲ್ ಝೋನ್ ತಂಡವನ್ನು Rajat Patidar ಅವರು ಮುನ್ನಡೆಸ್ತಾ ಇದ್ರು. ಇಡೀ ಟೂರ್ನಿಯಲ್ಲಿ ಅದ್ಭುತವಾದಂತಹ ಬ್ಯಾಟಿಂಗ್ ಪ್ರದರ್ಶನ ನೀಡಿ ತಂಡವನ್ನು ಅದ್ಭುತವಾಗಿ ಮುನ್ನಡೆಸ್ಕೊಂಡ್ಬಂದು ಫೈನಲ್ಗೆ ಪ್ರವೇಶ ಮಾಡಿಸಿದ್ರು. ಇದೀಗ ಸೌತ್ ಝೋನ್ ತಂಡದ ವಿರುದ್ಧ ನಮ್ಮ Rajat Patidar ಸಾರಥ್ಯದ ಸೆಂಟ್ರಲ್ ಝೋನ್ 10 ವರ್ಷಗಳ ಬಳಿಕ ಟ್ರೋಫಿಯನ್ನ ಎತ್ತಿ ಹಿಡಿದಿದೆ. ಅಲ್ಲಿ RCB 18 ವರ್ಷಗಳ ನಂತರ Rajat Patidar ಅವರ ಸಾರಥ್ಯದಲ್ಲಿ IPL ಕಪ್ಪನ್ನು ಎತ್ತಿ ಹಿಡಿದ್ರೆ, ಇಲ್ಲಿ 10 ವರ್ಷಗಳ ನಂತರ ಸೆಂಟ್ರಲ್ ಝೋನ್ ತಂಡ Rajat Patidar ಅವರ ಸಾರಥ್ಯದಲ್ಲಿ ಕಪ್ಪನ್ನು, ದಿಲೀಪ್ ಟ್ರೋಫಿ ಕಪ್ಪನ್ನು ಎತ್ತಿ ಹಿಡಿದಿದೆ. ಒಂದು ರೀತಿಯಲ್ಲಿ ಈಗ Rajat Patidar ಎಲ್ಲರ ಚರ್ಚೆಯ ವಿಷಯ ಆಗಿದ್ದಾರೆ. ಯಾಕಂತ ಹೇಳಿದ್ರೆ Rajat Patidar ಮುಟ್ಟಿದ್ದೆಲ್ಲ ಚಿನ್ನ. ಒಂದು ರೀತಿಯಲ್ಲಿ ಯಾವ ತಂಡವನ್ನು ಮುನ್ನಡೆಸ್ತಾರೋ ಆ ತಂಡಕ್ಕೆ ಒಂದು ರೀತಿಯಲ್ಲಿ ಲಕ್ಕಿ ಚಾಮ್ ಆಗಿ ಕಾಣಿಸ್ತಾರೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಒಂದ್ ಕಡೆ ಈ ಕಡೆ ಈ ಎರಡು ಡಬಲ್ ಧಮಾಕಗಳು ಇದ್ರೆ, ಇನ್ನೊಂದ್ ಕಡೆ ಇನ್ನೊಂದು ಸಿಹಿ ಸುದ್ದಿ ಕೂಡ Rajat Patidar ಅವರಿಗೆ ಸಿಕ್ಕಿದೆ. ಅದೇನು ಅಂತ ಹೇಳಿದ್ರೆ, ಸದ್ಯ ಇದೀಗ ಟೀಮ್ ಇಂಡಿಯಾವನ್ನ Rajat Patidar ಅವರು ಮುನ್ನಡೆಸ್ತಾ ಇದ್ದಾರೆ. ಅರೆ ಏನಪ್ಪಾ ಟೀಮ್ ಇಂಡಿಯಾವನ್ನ Rajat Patidar ಮುನ್ನಡೆಸ್ತಾ ಇದ್ದಾರೆ ಅಂತ ಕೇಳ್ತಾ ಇದ್ದೀರಾ. ಸದ್ಯ ಏನು ಶುಭ್ಮನ್ ಗಿಲ್ಲು, ಈ ಕಡೆ ರೋಹಿತ್ ಶರ್ಮಾ, ಈ ಕಡೆ ಸೂರ್ಯಕುಮಾರ್ ಯಾದವ್ ಅವ್ರನ್ನ ಸೈಡಿಗೆ ಇಟ್ಬಿಟ್ಟು Rajat Patidar ಅವ್ರನ್ನ ಕ್ಯಾಪ್ಟನ್ ಮಾಡಿಲ್ಲ. ಸದ್ಯದಲ್ಲೇ ಆಸ್ಟ್ರೇಲಿಯಾ ಎ ವಿರುದ್ಧ ನಮ್ಮ ಇಂಡಿಯಾ ಎ ತಂಡ ಒಂದು ಮ್ಯಾಚನ್ನು ಆಡ್ತಾ ಇದೆ. ಆ ಮ್ಯಾಚ್ಗೆ, ಡೇ 1 ಮ್ಯಾಚಿಗೆ ಈಗ Rajat Patidar ಅವರು ಕ್ಯಾಪ್ಟನ್ ಆಗಿ ಆಯ್ಕೆಯಾಗಿದ್ದಾರೆ. ಇತ್ತೀಚೆಗೆ ಏನೋ ಒಂದು ಟೀಮ್ ಎ ತಂಡ ಪ್ರಕಟ ಆಗಿದೆ. ಆ ಟೀಮ್ ಎ ತಂಡ ಪ್ರಕಟದ ಟೀಮಲ್ಲಿ Rajat Patidar ಕ್ಯಾಪ್ಟನ್ ಅಂತ ಅನೌನ್ಸ್ ಮಾಡಿದ್ದಾರೆ. ಏನು ಆಸ್ಟ್ರೇಲಿಯಾ ಎ ವಿರುದ್ಧ ಏನು ಮ್ಯಾಚ್ ಆಡ್ತಾ ಇದೆ, ಆ ಮ್ಯಾಚ್ಗೆ Rajat Patidar ಅವರು ಟೀಮ್ ಎ ತಂಡವನ್ನ ಮುನ್ನಡೆಸ್ತಾ ಇದ್ದಾರೆ. ಒಂದು ರೀತಿಯಲ್ಲಿ ಎರಡು ಕಪ್ ಗೆದ್ದಂತಹ ಖುಷಿ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ Rajat ಪಾಟಿದಾರ್ಗೆ ಇದೀಗ ಟೀಮ್ ಇಂಡಿಯಾ ಎ ತಂಡವನ್ನ ಮುನ್ನಡೆಸುವಂತಹ ಅವಕಾಶ ಸಿಕ್ಕಿದ್ದು ಕೂಡ ಒಂದು ರೀತಿಯಲ್ಲಿ ತ್ರಿಬಲ್ ಧಮಾಕ ಆಗಿ Rajat Patidar ಅವರಿಗೆ ಖುಷಿ ಸಿಗ್ತಾ ಇದೆ. ಒಂದು ವರ್ಷಗಳ ಹಿಂದೆ Rajat Patidar ಅವರು RCB management ಕೇಳುತ್ತಂತೆ, ನೀವು ತಂಡವನ್ನು ಮುನ್ನಡೆಸಬೇಕು, RCB ತಂಡವನ್ನು ಮುನ್ನಡೆಸಬೇಕು ಅಂತ ಹೇಳಿ ಒಂದು ಮಾತನ್ನು ಹೇಳ್ತಾರಂತೆ. ಅವಾಗ Rajat Patidar ಒಂದು ಮುಂದೆ ಮಾತು ಹೇಳಿರ್ತಾರೆ. ಏನು ಅಂತ ಹೇಳಿದ್ರೆ, ನಾನು RCB ಟೀಮ್ನ ಮುನ್ನಡೆಸಬೇಕು ಅಂತ ಹೇಳಿದ್ರೆ ಫಸ್ಟ್ ನಾನು ದೇಸಿ ಟೂರ್ನಿಯಲ್ಲಿ ನನ್ನ ತಂಡವನ್ನು ಮುನ್ನಡೆಸಬೇಕಾಗತ್ತೆ. ಆ ಒಂದು ಪ್ರಯತ್ನಕ್ಕೆ ನಾನು ಕೈ ಹಾಕ್ತೀನಿ. ಅಲ್ಲೇನಾದ್ರು ಸಕ್ಸಸ್ ಆದರೆ ಖಂಡಿತವಾಗ್ಲೂ ನಾನು RCB ತಂಡವನ್ನು ಮುನ್ನಡೆಸೋದಕ್ಕೆ ಎಲ್ಲ ರೀತಿಯಲ್ಲೂ ಸನ್ನದ್ಧನಾಗಿರ್ತೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ರಂತೆ. ಅದೇ ರೀತಿಯಲ್ಲಿ ಏನು IPLಗಿಂತ ಮುಂಚೆ ಒಂದು ಸೈಯದ್ ಮುಷ್ತಾಕ್ ಅಲಿ ಟೂರ್ನಿ, T20 tourney, ಅದು ದೇಸಿ ಟೂರ್ನಿ. ಆ ಟೂರ್ನಿಯಲ್ಲಿ ನಮ್ಮ Rajat Patidar ಅವರು ಮಧ್ಯಪ್ರದೇಶ್ ತಂಡವನ್ನು ಮುನ್ನಡೆಸ್ತಾರೆ. ಮಧ್ಯಪ್ರದೇಶ್ ತಂಡವನ್ನು ಹತ್ರತ್ರ 13-14 ವರ್ಷಗಳ ನಂತರ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಮಧ್ಯಪ್ರದೇಶ ತಂಡವನ್ನು ಫೈನಲ್ಗೆ ಕರ್ಕೊಂಡು ಹೋಗ್ತಾರೆ. ಫೈನಲ್ನಲ್ಲಿ ಸೋಲ್ತಾರೆ, ಆದರೆ ಅಲ್ಲೂ ಕೂಡ ಒಂದು ಅದ್ಭುತವಾದಂತಹ ಪ್ರದರ್ಶನವನ್ನ ನೀಡಿರ್ತಾರೆ Rajat Patidar ಅವರು. ಅವರ ಒಂದು ಅದ್ಭುತವಾದಂತಹ ಕ್ಯಾಪ್ಟನ್ಸಿಯಲ್ಲಿ ಮಧ್ಯಪ್ರದೇಶ ತಂಡ 13-14 ವರ್ಷಗಳ ನಂತರ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಫೈನಲ್ ಅನ್ನ ಪ್ರವೇಶ ಮಾಡಿರುತ್ತೆ. ಆ ನಂತರದಲ್ಲಿ RCB captain ಆಗಿ ಅನೌನ್ಸ್ ಆಗ್ತದೆ. ಆ ಅನೌನ್ಸ್ ಆದ ಮೇಲೆ IPL ನಲ್ಲಿ ಸೀಸನ್ 18ರಲ್ಲಿ RCB ತಂಡವನ್ನು ಮುನ್ನಡೆಸ್ತಾರೆ. ಅಲ್ಲೂ ಕೂಡ ಅದ್ಭುತವಾದಂತಹ ಪ್ರದರ್ಶನ ನೀಡಿ RCBಗೆ ಚೊಚ್ಚಲ IPL cup ಅನ್ನ ತಮ್ಮ ಸಾರಥ್ಯದಲ್ಲಿ ಗೆಲ್ಲಿಸಿಕೊಡ್ತಾರೆ. ಇದೀಗ 10 ವರ್ಷಗಳ ನಂತರ ದಿಲೀಪ್ ಟ್ರೋಫಿಯಲ್ಲಿ ಸೆಂಟ್ರಲ್ ಝೋನ್ ತಂಡವನ್ನ ಮುನ್ನಡೆಸಿ ದಿಲೀಪ್ ಟ್ರೋಫಿ ಕಪ್ ಅನ್ನು ಸಹ Rajat Patidar ಅವರು ಸೆಂಟ್ರಲ್ ಝೋನ್ ತಂಡಕ್ಕೆ 10 ವರ್ಷಗಳ ನಂತರ ಗೆಲ್ಲಿಸಿಕೊಟ್ಟಿದ್ದಾರೆ. ಇದೀಗ ಟೀಮ್ ಇಂಡಿಯಾ ಎ ತಂಡವನ್ನು ಸಹ ಮುನ್ನಡೆಸೋದಕ್ಕೆ ರೆಡಿ ಆಗ್ತಾ ಇದ್ದಾರೆ. ಒಂದು ರೀತಿಯಲ್ಲಿ Rajat Patidar ಗೆ ಎಲ್ಲಾ ಕಡೆಯಿಂದಲೂ ಸಹ ಅದೃಷ್ಟ ಕೂಡಿ ಬರ್ತಾ ಇದೆ. ಒಂದೊಳ್ಳೆ ಪ್ರದರ್ಶನವನ್ನ ನೀಡ್ತಾ ಇದ್ದಾರೆ. ಅಷ್ಟೇ ಅಲ್ಲ, ದಿಲೀಪ್ ಟ್ರೋಫಿಯಲ್ಲಿ ಅತ್ಯಧಿಕ ರನ್ ಹೊಡೆದಂತಹ ಆಟಗಾರ ಯಾರಾದರೂ ಇದ್ದಾರೆ ಅಂದ್ರೆ ಅದು Rajat Patidar ಅವರು. 2 ಸೆಂಚುರಿಯನ್ನ ಹೊಡೆದು 2 ಹಾಫ್ ಸೆಂಚುರಿಯನ್ನು ಸಹ ಹೊಡೆದಿದ್ದಾರೆ. ಅತಿ ಹೆಚ್ಚು ಬೌಂಡರಿ ಸಿಕ್ಸರ್ಗಳನ್ನು ಸಹ Rajat Patidar ಅವರೇ ದಿಲೀಪ್ ಟ್ರೋಫಿಯಲ್ಲಿ ಹೊಡೆದಿದ್ದಾರೆ. ಹಾಗಾಗಿ ಒಂದು ರೀತಿಯಲ್ಲಿ ಎಲ್ಲೋ ಒಂದು ಕಡೆ ಅದ್ಭುತವಾದ ಪ್ರದರ್ಶನವನ್ನ ನೀಡಿ Lucky ಚಾಮ್ ಕ್ಯಾಪ್ಟನ್ ಅನ್ನೋ ಒಂದು ಮಾತನ್ನ ಎಲ್ಲ ಕಡೆಯಿಂದ ಹೇಳಿಸ್ಕೊತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಇದೀಗ Rajat Patidar ಅವರಿಗೆ ಟೀಮ್ ಇಂಡಿಯಾದಲ್ಲಿ ಅವಕಾಶ ಸಿಗುತ್ತಾ ಅನ್ನೋ ಒಂದು ಚರ್ಚೆ ಕೂಡ ನಡೀತಾ ಇದೆ. ಯಾಕಂತ ಹೇಳಿದ್ರೆ ಅದ್ಭುತವಾದ ಪ್ರದರ್ಶನ ನೀಡಿದ್ರು ಸಹ ಎಲ್ಲೋ ಒಂದು ಕಡೆ Rajat Patidar ಗೆ ಟೀಮ್ ಇಂಡಿಯಾದಲ್ಲಿ ಅವಕಾಶ ಸಿಗ್ತಾ ಇಲ್ಲ. ಟೆಸ್ಟ್ ಮತ್ತೆ ODI ಎರಡರಲ್ಲೂ ಸಹ ಈಗಾಗಲೇ ಟೀಮ್ ಇಂಡಿಯಾಕ್ಕೆ ಪಾದಾರ್ಪಣೆ ಮಾಡಿದ್ದಾರೆ. ಆದರೆ ಸಿಕ್ಕ ಅವಕಾಶದಲ್ಲಿ ಅದ್ಭುತವಾದಂತಹ ಒಂದು ಪ್ರದರ್ಶನವನ್ನ Rajat Patidar ಅವರು ನೀಡಿಲ್ಲ. ಒಂದು ಎರಡು ಮ್ಯಾಚ್ಗಳಲ್ಲಿ ತಮ್ಮ ಸಾಮರ್ಥ್ಯವನ್ನು ಪ್ರೂವ್ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಇಂಟರ್ನ್ಯಾಷನಲ್ ಕ್ರಿಕೆಟ್ಗಳಲ್ಲಿ ಸಾಕಷ್ಟು ಅವಕಾಶಗಳು ಬೇಕಾಗುತ್ತೆ. ಆದರೆ ಸಿಕ್ಕ ಅವಕಾಶದಲ್ಲಿ ಉಪಯೋಗಿಸ್ಕೊಳ್ಳದೆ ಇರೋದ್ರಿಂದ ಎಲ್ಲೋ ಒಂದು ಕಡೆ ಟೀಮ್ ಇಂಡಿಯಾದಲ್ಲಿ ಅವಕಾಶ ಸಿಕ್ಕಿಲ್ಲ. ಹೀಗಿರ್ಬೇಕಾದ್ರೆ IPL ನಲ್ಲಿ ಕಪ್ ಗೆದ್ದಂತಹ ಸಂದರ್ಭದಲ್ಲೂ ಸಹ ಎಲ್ಲೋ ಒಂದು ಕಡೆ ಏಷ್ಯಾ ಕಪ್ಗೆ ಆಯ್ಕೆ ಆಗ್ಬೋದು ಅನ್ನೋ ಮಾತುಗಳಿತ್ತು. ಆದರೆ ಅದು ಸಾಧ್ಯ ಆಗಲಿಲ್ಲ. ಯಾಕಂತ ಹೇಳಿದ್ರೆ ಅಂತಹ ಒಂದು ಕಾಂಪಿಟೇಷನ್ ಟೀಮ್ ಇಂಡಿಯಾದಲ್ಲಿ ಇದೆ. ಹೀಗಿರ್ಬೇಕಾದ್ರೆ ಇದೀಗ ತಮ್ಮ ಸಾರಥ್ಯದಲ್ಲಿ ಮಧ್ಯಪ್ರದೇಶ ತಂಡವನ್ನ ಸೈಯದ್ ಮುಷ್ತಾಕ್ ಅಲಿ ಟೂರ್ನಿಯಲ್ಲಿ ಫೈನಲ್ಗೆ ಕರ್ಕೊಂಡು ಹೋಗ್ತಾರೆ. IPL ಫೈನಲಲ್ಲಿ 18 ವರ್ಷಗಳ ನಂತರ ಕಪ್ ಗೆಲ್ಲುತ್ತೆ. ಈ ಕಡೆ ದಿಲೀಪ್ ಟ್ರೋಫಿಯಲ್ಲಿ 10 ವರ್ಷಗಳ ನಂತರ ಸೆಂಟ್ರಲ್ ಝೋನ್ ಕಪ್ಪನ್ನು ಗೆಲ್ಲೋ ಮುಖಾಂತರ, ಗೆಲ್ಲಿಸಿಕೊಡುವ ಮುಖಾಂತರ ತಾವು ಕೇವಲ ಒಬ್ಬ ಅದ್ಭುತ ಆಟಗಾರ ಅಷ್ಟೇ ಅಲ್ಲ, ನಾನೊಂದು ರೀತಿಯಲ್ಲಿ ತಂಡಕ್ಕೆ ಒಬ್ಬ ಕ್ಯಾಪ್ಟನ್ ಮೆಟೀರಿಯಲ್ ಅನ್ನು ತೋರಿಸಿದ್ದಾರೆ. ಹಾಗಾಗಿ ಫ್ಯೂಚರ್ನಲ್ಲಿ ಏನಾದರೂ RCB captain ಆದಂತಹ Rajat Patidar ಅವರು ಟೀಮ್ ಇಂಡಿಯಾಕ್ಕೆ ಒಂದು ರೀತಿಯಲ್ಲಿ ವರವು ಆಗ್ತಾರಾ ಅನ್ನೋ ಪ್ರಶ್ನೆ ಕೂಡ ಇದೀಗ ಚರ್ಚೆ ಕೂಡ ನಡೀತಾ ಇದೆ. ಸದ್ಯಕ್ಕೆ ಟೀಮ್ ಇಂಡಿಯಾದಲ್ಲಿ Rajat Patidar ಗೆ ಅವಕಾಶ ಇಲ್ಲ. ನೋಡೋಣ ಮುಂದಿನ ದಿನಗಳಲ್ಲಿ ಏನಾದರೆ ಅವಕಾಶಗಳು ಸಿಗುತ್ತಾ. ಯಾಕಂತ ಹೇಳಿದ್ರೆ ಈಗ ವಿರಾಟ್ ಮತ್ತು ಕೊಹ್ಲಿ ಇಬ್ಬರೂ ಸಹ ನಿವೃತ್ತಿ ಘೋಷಿಸಿದ್ದಾರೆ ಟೆಸ್ಟ್ ಮತ್ತು T20ಯಲ್ಲಿ. ಈ ಕಡೆ ಏಕದಿನ ಫಾರ್ಮ್ಯಾಟಲ್ಲಿ ಸಹ ಇನ್ನೇನು ನಿವೃತ್ತಿ ಹಂತದಲ್ಲಿ ಇದ್ದಾರೆ. 2027ರ ವರ್ಲ್ಡ್ ಕಪ್ ನಂತರದಲ್ಲಿ ನಿವೃತ್ತಿ ಘೋಷಿಸ್ತಾರ, ಅದಕ್ಕಿಂತ ಮುಂಚೆನೆ ಘೋಷಿಸ್ಬಿಡ್ತಾರ ಅನ್ನೋ ಒಂದು ಪ್ರಶ್ನೆಗಳು ಎಲ್ಲರಲ್ಲೂ ಇದೆ. ಹೀಗಿರಬೇಕಾದ್ರೆ Rajat Patidar ಟೀಮ್ ಇಂಡಿಯಾದ ಬ್ಯಾಟಿಂಗ್ ಆಧಾರವಾಗಿ ರೆಡಿ ಆಗ್ತಾರಾ ಅನ್ನೋದು ಸಹ ಸದ್ಯದ ಕುತೂಹಲ. ಸದ್ಯಕ್ಕೆ Rajat Patidar ಕ್ಯಾಪ್ಟನ್ಸಿಯಲ್ಲಿ ಅವರು ಮುನ್ನಡೆಸಿಕೊಂಡು ಹೋಗುವಂತಹ ತಂಡಗಳು ಅದ್ಭುತವಾದಂತಹ ಪ್ರದರ್ಶನ ನೀಡ್ತಾ ಇದೆ. ಇದೀಗ ದಿಲೀಪ್ ಟ್ರೋಫಿ, ಹಿಂದೆ IPL, ಅದಕ್ಕೂ ಹಿಂದೆ ಸೈಯದ್ ಮುಷ್ತಾಕ್ ಅಲಿ, ಈ ಮೂರು ಉದಾಹರಣೆಗಳನ್ನ ನೋಡ್ತಾ ಹೋದ್ರೆ Rajat Patidar ಒಬ್ಬ ಬೆಸ್ಟ್ ಆಟಗಾರ ಅಂತ ಅನ್ಸುತ್ತಾ? ಅಷ್ಟೇ ಅಲ್ಲ, ಒಬ್ಬ ಅದ್ಭುತ ಕ್ಯಾಪ್ಟನ್ಶಿಪ್ ಅನ್ನ ಮಾಡುವಂತಹ, ಅದ್ಭುತವಾಗಿ ತಂಡವನ್ನು ಮುನ್ನಡೆಸುವಂತಹ ಒಬ್ಬ ಕ್ಯಾಪ್ಟನ್ ಮೆಟೀರಿಯಲ್ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಅನಿಸಿಕೆ, ಅಭಿಪ್ರಾಯ ಏನು? ಕಮೆಂಟ್ ಮಾಡಿ ತಿಳಿಸಿ.